ನಮಸ್ಕಾರ ಎಲ್ಲರಿಗೂ. ವಿದ್ಯಾರ್ಥಿಗಳೇ, ಈ ದಿನ ನಾವು ಧ್ವನಿ ಸಿದ್ಧಾಂತದಲ್ಲಿ ವ್ಯಂಜನಾವೃತ್ತಿಯ ಕುರಿತು ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ವ್ಯಂಗ್ಯಾರ್ಥ ಅಂದರೆ ಏನು? ಹಿಂದಿನ ತರಗತಿಯಲ್ಲಿ ವಾಚ್ಯಾರ್ಥ ಅಂದರೆ ಏನು, ಲಕ್ಷಣಾರ್ಥ ಅಂದರೆ ಏನು ಅಂತ ತಿಳ್ಕೊಂಡಿದ್ವಿ. ಅಂದರೆ ನಮ್ಮ ಕಿವಿಗೆ ಒಂದು ಶಬ್ದ ಬಿದ್ದ ತಕ್ಷಣ ಅದೇನು ಅಂತ ನಮ್ಮ ಅರಿವಿಗೆ ಬಂದರೆ, ಅದರ ಅರ್ಥ ನಮಗೆ ಗೊತ್ತಾದರೆ ಅದು ವಾಚ್ಯಾರ್ಥ. ವಾಚ್ಯಾರ್ಥಕ್ಕೆ ಬಾಧೆ ಬಂದಾಗ ಬೇರೆ ಒಂದು ಪದ ಬಂದು ಅಲ್ಲಿ ಸೇರಿ ಆ ಅರ್ಥವನ್ನು ಪೂರ್ಣಗೊಳಿಸಿದ್ರೆ ಅಥವಾ ಸಮಂಜಸಗೊಳಿಸಿದ್ರೆ ಅದನ್ನು ಲಕ್ಷಣಾರ್ಥ ಅಂತ ಹೇಳಿ ಕರಿತೀವಿ. ಅಂದರೆ ವ್ಯಂಗ್ಯಾರ್ಥ ಅವೆರಡಕ್ಕಿಂತಲೂ ಭಿನ್ನವಾದದ್ದು. ಇದು ಕವಿಯ ಮಾತಿನಲ್ಲಿ ವಾಚ್ಯವಾಗದೆ ಸೂಚ್ಯವಾಗಿ ಅರಿವಿಗೆ ನಿಲುಕುವಂಥದ್ದು. ಕವಿಯ ಮಾತಿನಲ್ಲಿ ಅದಿರೋದಿಲ್ಲ, ಆದರೆ ಅದು ನಮ್ಮ ಅರಿವಿಗೆ ಬರುತ್ತೆ. ಆದ್ರಿಂದಲೇ ಇದನ್ನು ಸಿದ್ಧಾರ್ಥ ಅಂತ ಕರೆಯೋದಿಲ್ಲ, ಇದನ್ನು ಪ್ರಸಿದ್ಧಾರ್ಥ ಅಂತ ಕರೆಯೋದಿಲ್ಲ, ಇದನ್ನು ನಮ್ಮ ಅರಿವಿಗೆ ಬರುವ ಅರ್ಥ. ಅಂದರೆ ಇದು ಹೊಳೆದದ್ದು ಅಂತ ಹೇಳಿ ಕರಿತೀವಿ. ಒಟ್ಟಾರೆಯಾಗಿ ನಿಮಗೆ ಗೊತ್ತಾಗಬೇಕು, ಇದು ಕವಿಯ ಮಾತಿನಲ್ಲಿ ವಾಚ್ಯವಾಗದೆ ಸೂಚ್ಯವಾಗಿ ಅರಿವಿಗೆ ನಿಲುಕುವಂಥದ್ದು ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಮತ್ತು ಇದಕ್ಕೆ ನಾವು ಉದಾಹರಣೆಗಳನ್ನು ನೋಡಿದಾಗ ನಮಗೆ ಅದರ ಅರ್ಥ ಕ್ಲಿಯರ್ ಆಗುತ್ತೆ. ವಾಚ್ಯಾರ್ಥ ಹಾಗೂ ಲಕ್ಷ್ಯಾರ್ಥಕ್ಕೆ ಮೀರಿದ, ಅದಕ್ಕೆ ಎಷ್ಟೋ ಮಿಗಿಲಾದ ಮನೋಹರವಾದ ಬೇರೊಂದು ಅರ್ಥವನ್ನು ನಾವು ವ್ಯಂಜನಾರ್ಥ ಅಂತೇಳಿ ಕರಿತೀವಿ. ಈ ಅರ್ಥವನ್ನು ತಿಳಿಯಪಡಿಸುವ ಶಬ್ದ ವೃತ್ತಿಗೆ ವ್ಯಂಜನಾವೃತ್ತಿ ಅಂಥೇಳಿ ಹೆಸರು. ನೋಡಿ, ವ್ಯಂಗ್ಯಾರ್ಥ ಅಂದರೆ ಕವಿಯ ಮಾತಿನಲ್ಲಿ ವಾಚ್ಯವಾಗದೆ ಸೂಚ್ಯವಾಗಿರುವಂಥದ್ದು. ಇದು ವಾಚ್ಯಾರ್ಥಕ್ಕಿಂತ ಲಕ್ಷ್ಯಾರ್ಥಕ್ಕಿಂತ ಮೀರಿದ, ಅದಕ್ಕಿಂತಲೂ ಎಷ್ಟೋ ಪಟ್ಟು ಹೆಚ್ಚು ಮನೋಹರವಾದಂತಹ ಅರ್ಥವನ್ನು ಹೊಂದಿರ್ತದೆ ಅಂಥೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈಗ ಧ್ವನ್ಯಾಲೋಕದಲ್ಲಿ ಆನಂದವರ್ಧನ ಇದನ್ನು ಹೀಗೆ ಹೇಳ್ತಾನೆ: ಪ್ರತೀಯಮಾನಂ ಪುನರನ್ಯ ದೇವ ವಸ್ತ್ವಸ್ತಿ ವಾಣೀಷು ಮಹಾಕವೀನಾಂ ಯತ್ತತ್ ಪ್ರಸಿದ್ಧಾವಯವಾತಿರಿಕ್ತಂ ವಿಭಾತಿ ಲಾವಣ್ಯಂ ಇವಾಂಗನಾಸು ಅಂತ.
ಅಂದರೆ ಮಹಾಕವಿಗಳ ವಾಣಿಯಲ್ಲಿ ವಾಚ್ಯಾರ್ಥಕ್ಕಿಂತ ಬೇರೆಯಾದ ಪ್ರತೀಯಮಾನವಾಗುವ ಅರ್ಥವೊಂದು ಇದ್ದೇ ಇರುತ್ತದೆ. ಅದು ಹೇಗಿರುತ್ತೆ ಅಂದರೆ, ಲಲನೆಯರಲ್ಲಿ ಸ್ಫುಟವಾದ ಅವಯವಗಳಿಗಿಂತ ಬೇರೆಯಾಗಿರುವ ಲಾವಣ್ಯದಂತೆ ಅದು ಹೊಳೆಯುತ್ತದೆ. ಲಾವಣ್ಯ ಕಣ್ಣಿಗೆ ಕಾಣುವುದಿಲ್ಲ, ಬೇರೆ ಅವಯವಗಳು ಕಾಣ್ತವೆ, ಕಣ್ಣು, ಮೂಗು, ಬಾಯಿ, ಹಲ್ಲು, ಹೀಗೆ ಸೌಂದರ್ಯ ನೋಡಿದ್ರೆ ಕಣ್ಣಿಗೆ ಕಾಣುತ್ತೆ ಹೆಣ್ಣಿಂದು. ಆದರೆ ಈ ಸೌಂದರ್ಯ ಲಾವಣ್ಯ ಇದೆಯಲ್ಲ, ಅದು ಅವಳ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಹಾಗೆ ಕಾವ್ಯದಲ್ಲಿ, ಮಹಾಕವಿಗಳ ಕಾವ್ಯದಲ್ಲಿ ಈ ವ್ಯಂಗ್ಯಾರ್ಥ ಅನ್ನೋದು ಬಂದು ಆ ಕಾವ್ಯದ ಅಂದವನ್ನು ಹೆಚ್ಚಿಸುತ್ತದೆ. ಒಂದು ಒಳ್ಳೆಯ ಒಂದು ಉದಾಹರಣೆಯನ್ನು ಮತ್ತು ಹೇಳಬೇಕಂದ್ರೆ ಧ್ವನಿಗೆ ಒಂದು ಒಳ್ಳೆಯ ಪದ್ಯದ ಮೂಲಕ ವಿವರಣೆಯನ್ನು ಕೊಡುವಂತಹ ಪ್ರಯತ್ನವನ್ನು ಆನಂದವರ್ಧನ ಮಾಡಿದ್ದಾನೆ. ಹೆಣ್ಣಿನ ಲಾವಣ್ಯಕ್ಕೆ ಆ ವ್ಯಂಗ್ಯಾರ್ಥವನ್ನು ಹೋಲಿಸಿದ್ದಾನೆ. ಈ ವ್ಯಂಗ್ಯಾರ್ಥ ಇದೆಯಲ್ಲ, ಇದು ಪ್ರಸಿದ್ಧವಾಗಿ ಇರತಕ್ಕಂತಹ, ಅಂದರೆ ಆ ಕಾವ್ಯದಲ್ಲಿ ವ್ಯಂಗ್ಯಾರ್ಥ ಇದ್ದರೆ ಹೆಚ್ಚಾಗಿ ಅದೇ ಧ್ವನಿ. ವ್ಯಂಗ್ಯಾರ್ಥ ಮುಖ್ಯವಾಗಿರುವಂತಹ ಕಾವ್ಯ ಇರುತ್ತಲ್ಲ, ಅದೇ ಧ್ವನಿ ಅಂಥೇಳಿ ಅದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಅದನ್ನೇ ಇಲ್ಲಿ ಹೇಳಲಾಗಿದೆ ನೋಡಿ. ಯಾವುದರಲ್ಲಿ ಅರ್ಥವಾಗಲಿ ಶಬ್ದವಾಗಲಿ ತಾವು ಅಧೀನವಾಗಿ ನಿಂತು ವ್ಯಂಗ್ಯಾರ್ಥವನ್ನು ಅಭಿವ್ಯಕ್ತಿಗೊಳಿಸುವವೋ ಆ ಕಾವ್ಯ ವಿಶೇಷವು ಧ್ವನಿ ಅಂಥೇಳಿ ಹೇಳ್ತಾರೆ. ಯಾವುದರಲ್ಲಿ ಅರ್ಥವಾಗಲಿ ಶಬ್ದವಾಗಲಿ ತಾವು ಅಧೀನವಾಗಿ ನಿಂತು ವ್ಯಂಗ್ಯಾರ್ಥವನ್ನು ಅಭಿವ್ಯಕ್ತಿಗೊಳಿಸಬೇಕು. ಶಬ್ದಾರ್ಥಗಳು ತಾವು ಅಧೀನವಾಗಿ ನಿಂತ್ಕೊಂಡಂದ್ರೆ ಅವು ಪಕ್ಕಕ್ಕೆ ಹೋಗ್ಬಿಡ್ತಾವೆ. ಅಲ್ಲಿ ಬಹಳ ಮುಖ್ಯ ನಮಗೆ ವ್ಯಂಗ್ಯಾರ್ಥ ಕಂಡು ಬರ್ತದೆ. ಅದೇ ಧ್ವನಿ, ಅದೇ ಆ ವ್ಯಂಗ್ಯಾರ್ಥ ಕಂಡು ಬರೋದೇ ನಮಗೆ ಧ್ವನಿ ಅಂತ ಹೇಳಿ. ಶಬ್ದ ಅರ್ಥಗಳು ಅಧೀನವಾಗಿ ನಿಂತ್ಕೊಂಡು ಒಂದು ಬೇರೆ ವಿಶೇಷವಾದ ಮನೋಹರವಾದ ಒಂದು ಅರ್ಥವನ್ನು ಕೊಡ್ತವೆ, ಅದು ವ್ಯಂಗ್ಯಾರ್ಥ. ಆ ವ್ಯಂಗ್ಯಾರ್ಥ ಕೂಡಿರ್ತಕ್ಕಂಥ, ವ್ಯಂಗ್ಯಾರ್ಥದಿಂದ ಕೂಡಿರ್ತಕ್ಕಂಥ ಕಾವ್ಯ ವಿಶೇಷ ಇದೆಯಲ್ಲ, ಅದೇ ಧ್ವನಿ. ಈ ಧ್ವನಿಗೆ ಅಥವಾ ವ್ಯಂಗ್ಯಾರ್ಥಕ್ಕೆ ಕೆಲವು ಉದಾಹರಣೆಗಳನ್ನು ನಾವಿಲ್ಲಿ ನೋಡ್ಬೋದು. ಕುಮಾರವ್ಯಾಸ ಭಾರತದಿಂದ ಒಂದು ಸಾಲು, ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು ಅನ್ನುವಂಥದ್ದು ದ್ರೌಪದಿ ಹೇಳುವಂಥ ಸಾಲು. ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು. ಯಾವ ಸಂದರ್ಭ ಅಂದರೆ, ಪಗಡೆ ಆಟದಲ್ಲಿ ಧರ್ಮರಾಯ ಸೋತು ಬಿಟ್ಟಿದ್ದಾನೆ, ಎಲ್ಲವನ್ನು ಕಳ್ಕೊಂಡಿದ್ದಾನೆ, ದ್ರೌಪದಿಯನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಈಗ ದ್ರೌಪದಿಗೆ ಕೌರವರು ಅವಮಾನ ಮಾಡ್ತಾ ಇದ್ದಾರೆ.
ಅವಳ ಸೀರೆಯನ್ನು ಕೂಡ ಎಳೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇವಳಿಗೆ ಏನೆಲ್ಲ ಅವಮಾನ ಆದರೂ ಪತಿಗಳು ಒಬ್ಬ ಅಲ್ಲ 5 ಜನ ಏನು ಮಾಡೋಕ್ಕಾಗದೆ ಕೈ ಕಟ್ಕೊಂಡಿದ್ದಾರೆ. ಈ ಸಂದರ್ಭವನ್ನು ಎಷ್ಟು ಸೊಗಸಾಗಿ ಕುಮಾರವ್ಯಾಸ ಹೇಳಿದ್ದಾನೆ. ಪತಿಗಳೆನ್ನನು ಮಾರಿ ಧರ್ಮಸ್ಥಿತಿಯ ಕೊಂಡರು. ಇಲ್ಲಿ ಏನೂ ಕೊಂಡ್ಕೊಳ್ಳಿಲ್ಲ ಪತಿಗಳು, ಏನೂ ಮಾರಾಟನೂ ಆಗಲಿಲ್ಲ ಅಲ್ಲಿ. ಆದರೆ ಇವರು ಅವಳನ್ನು ಮಾರಿ ಧರ್ಮವನ್ನು ಪಡ್ಕೊಂಡ್ರು ಅಂಥೇಳಿ ಅವಳು ಹೇಳ್ತಾಳೆ. ಎಷ್ಟು ವ್ಯಂಗ್ಯ! ಮತ್ತು ಇದು ಏನೆಲ್ಲ ಅರ್ಥಗಳನ್ನು ಕೊಡ್ತಾ ಹೋಗುತ್ತೆ. ಧರ್ಮಕ್ಕಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯೋದಕ್ಕೆ ಪಾಂಡವರು ಸಿದ್ಧರಿದ್ರು ಅನ್ನುವಂಥದ್ದು. ನೀಚತನಕ್ಕೆ ಕೌರವರು ಯಾವ ಮಟ್ಟಕ್ಕೆ ಬೇಕಾದರೆ ಇಳಿದು ನೀಚರಾಗೋದಕ್ಕೆ ಅವರು ಸಿದ್ಧರಿದ್ರು ಅನ್ನುವಂಥದ್ದು. ಹೀಗೆ ಅರ್ಥಗಳು ಬೆಳೀತಾ ಹೋಗ್ತವೆ, ಹೊಳೆಯುತ್ತೆ, ಬೆಳೆಯುತ್ತೆ. ಇದೇ ಧ್ವನಿ, ಇದೇ ವ್ಯಂಗ್ಯಾರ್ಥ. ಇನ್ನೊಂದು ಉದಾಹರಣೆಯನ್ನು ನೋಡ್ಬೋದು ನಾವು ಪಂಪ ಭಾರತದಿಂದ. ಸೋಳ್ಬಿಡಿಯಲಪ್ಪದು ಕಾಣ ಮಹಾಜಿರಂಗದೋಳು ಅಂಥೇಳಿ ಭೀಷ್ಮಾಚಾರ್ಯರು ಕರ್ಣನಿಗೆ ಹೇಳುವಂಥ ಮಾತು. ದುರ್ಯೋಧನ ಭೀಷ್ಮಾಚಾರ್ಯರಿಗೆ ಸೇನಾಧಿಪತಿ ಪಟ್ಟವನ್ನು ಕಟ್ಟಿ ಕುರುಕ್ಷೇತ್ರ ಯುದ್ಧಕ್ಕೆ ಬಿಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಇದೆಲ್ಲ ಗೊತ್ತಾಗಿ ಕರ್ಣ ಬಂದು ಹೇಳ್ತಾನೆ, ಈ ಮುದುಕನಿಗೆ ಯಾಕೆ ಪಟ್ಟ ಕಟ್ತಾ ಇದೆಯಾ, ನನಗೆ ಕಟ್ಟು, ಪಾಂಡವರ ಸೇನೆಯನ್ನ ಹೆಸರಿಲ್ದಂಗೆ ಮಾಡಾಕ್ತೀನಿ, ನನಗೆ ಪಟ್ಟವನ್ನು ಕಟ್ಟು ಅಂಥೇಳಿ ಆ ಯೌವನದ ಒಂದು ಇದು ಮಾತಾಡ್ತಾನ ಅವನು. ಅದು ಅವನೇನು ಚಿರಯುವಕ ಅಲ್ಲ, ಆದರೆ ಈ ಮುದುಕನ ಕಟ್ಟಿರೋದು ಅವನಿಗಿಷ್ಟ ಆಗ್ತಾ ಇಲ್ಲ. ಆಗ ಭೀಷ್ಮ ಹೇಳುವ ಮಾತು ಇಡೀ ಮಹಾಭಾರತದ ಕ್ಲೈಮ್ಯಾಕ್ಸನ್ನು ಹೇಳುತ್ತೆ. ಅಂದರೆ ಈ ಕುರುಕ್ಷೇತ್ರ, ಈ ಮಹಾಚಿರಂಗ ಇದೆಯಲ್ಲ, ಈ ಕುರುಕ್ಷೇತ್ರದಲ್ಲಿ ನಮಗೆಲ್ರಿಗೂ ಒಂದೊಂದು ಸರತಿ ಬರುತ್ತೆ. ಸುಳ್ಳಂದರೆ ಸರದಿ. ಈಗ ನನ್ನ ಸರದಿ, ನಾಳೆ ನಿನ್ನ ಸರದಿ, ನಾಡ್ದು ಇನ್ನೊಬ್ಬನ ಸರದಿ. ಅಂದರೆ ಕೌರವರಿಗೆಲ್ಲ ಸರದಿನೇ ಮಿಕ್ಕಿರೋದು. ಅವ್ರು ಹೋಗಬೇಕು, ಅಲ್ಲಿ ಸಾಯಬೇಕು, ಅವ್ರು ಹೋಗಬೇಕು, ಅಲ್ಲಿ ಸಾಯಬೇಕು. ಪಾಂಡವರಿಗೆ ಗೆಲುವಾಗುತ್ತೆ ಅನ್ನೋದನ್ನು ಸೋಳ್ವಿಡಿಯಲಪ್ಪದು ಕಾಣ ಮಹಾಜಿರಂಗದೋಳ್ ಕರ್ಣ ಅಂಥೇಳಿ ಭೀಷ್ಮಾಚಾರ್ಯರು ಹೇಳ್ತಾರೆ. ನೋಡಿ, ಇದೇ ವ್ಯಂಗ್ಯ ಅರ್ಥ ಅಂದರೆ ನಾವು ಅರ್ಥ ಮಾಡ್ಕೊಂಡಷ್ಟು ಇದೆ ಅದರಲ್ಲಿ.
ಇನ್ನು ಇನ್ನೊಂದೆರಡು ಉದಾಹರಣೆಗಳನ್ನು ನೋಡೋದಾದರೆ, ಕಾವ್ಯಾದರ್ಶದ ಒಂದು ಪದ್ಯದ ಉದಾಹರಣೆಯನ್ನು ನೋಡೋದಾದರೆ, ತೆರಳು ತೆರಳು ಒಡಿನಿಯ, ಇದು ವೆರಿ ಇಂಪಾರ್ಟೆಂಟ್. ಏನಂದರೆ ಕನ್ನಡಕ್ಕೆ ಇದನ್ನು ಅನುವಾದಿಸಿ ಕೊಟ್ಟಿರ್ತಕ್ಕಂಥದ್ದು ಶ್ರೀಕಂಠಯ್ಯವರು. ತೆರಳು ತೆರಳುವಡಿನಿಯ ಪಥದಲ್ಲಿ ನಿನಗೆ ಮಂಗಳ ಒದಗಲಿ, ಎಲ್ಲಿಗೈದುವೆ ನೀನು ನನಗೂ ಅಲ್ಲೇ ಜನ್ಮವು ಲಭಿಸಲಿ. ತೆರಳು ತೆರಳುವಡೆ ಇನಿಯ, ಈ ಮಾತು ನೋಡಿ ಹೇಗಿದೆ. ತೆರಳು ತೆರಳುವಡೆ ಇನಿಯ, ಹೋಗು ಹೋಗುವ ಹಾಗಿದ್ದರೆ ಇನಿಯ, ಪಥದಲ್ಲಿ ನಿನಗೆ ಮಂಗಳ ಒದಗಲಿ, ದಾರಿಲಿ ನಿನಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಎಲ್ಲಿಗೈದುವೆ ನೀನು ನನಗೂ ಅಲ್ಲೇ ಜನ್ಮವು ಲಭಿಸಲಿ, ನೀನು ಎಲ್ಲಿಗೆ ಹೋಗಿ ತಲುಪ್ತೀಯೋ ಅಲ್ಲೇ ನನಗೂ ಜನ್ಮ ಲಭಿಸಲಿ ಅಂತ ಕೇಳ್ಕೊಳ್ತಾಳೆ. ನೋಡಿ, ತೆರಳು ತೆರಳುವಡೆ ಇನಿಯ ಮಾತು ಹೇಗಿದೆ ಅಂದರೆ, ಗಂಡ ಊರಿಗೆ ಹೋದಾಗ ಹೆಂಡತಿ ಫೋನ್ ಮಾಡ್ತಾಳೆ. ಆಗ ಎಲ್ಲಿದ್ದರ? ಇಂಥ ಊರಲ್ಲಿದ್ದೀನಿ, ಮತ್ತು ನಾಳೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೌದಾ, ನೋಡಿ ಹೇಗೆ ಮಾಡ್ತೀರಾ, ಬರಂಗಿದ್ರೆ ಬನ್ನಿ ಅಂತ ಹೇಳ್ತಾಳೆ. ಅಂದರೆ ಬನ್ನಿ ಅಂತಾನೆ ಅದು, ನೋಡಿ ಹೇಗೆ ಮಾಡ್ತೀರಾ, ಬರಂಗಿದ್ರೆ ಬನ್ನಿ. ಇಲ್ಲಿ ಹೋಗಬೇಡ ಅಂತ. ಇಲ್ಲಿ ತೆರಳು ತೆರಳುವಡೆ ಇನಿಯ ಅಂದರೆ ಹೋಗು, ಹೋಗುವುದಾದರೆ ಹೋಗು ಇನಿಯ ಪ್ರಿಯ, ದಾರಿಲಿ ನಿನ್ಗೆ ಒಳ್ಳೇದಾಗಲಿ. ಎಲ್ಲಿಗೈದುವೆ ನೀನು ನನಗೂ ಅಲ್ಲೇ ಜನ್ಮವು ಲಭಿಸಲಿ, ನೀನು ಎಲ್ಲಿ ಹೋಗಿ ತಲುಪ್ತೀಯೋ ಅಲ್ಲೇ ನನಗೂ ಜನ್ಮ ಲಭಿಸಲಿ ಅಂತ. ನಿನ್ ಬಿಟ್ಟು ನನಗಿರೋಕ್ಕಾಗಲ್ಲ ಅನ್ನುವಂಥದ್ದನ್ನು, ನೀನು ಹೋಗಬೇಡ ಅಂತ ಹೇಳೋದನ್ನು ಇಂಡೈರೆಕ್ಟಾಗಿ ಹೇಳ್ತಾ ಇದೆ ಇಲ್ಲಿ. ಇದೇ ಧ್ವನಿ. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಧ್ವನಿಗೆ ನನ್ನ ಪ್ರಕಾರ ಇದು. ಒಕ್ಕಲ ಗೆರೆಯಾಗೆ ಮಳೆರಾಜ, ಅವರು ಮಕ್ಕಳ ಮಾರ್ಯಾರು ಮಳೆರಾಜ, ಮಕ್ಕಳ ಮಾರಿ ರೊಕ್ಕ ತಕ್ಕೊಂಡು ಬತ್ತಂತ ತಿರ್ಗ್ಯಾರು ಮಳೆರಾಜ, ಒಕ್ಕಲ ಗೆರೆಯಾಗ ಮಳೆರಾಜ, ಅವರು ಮಕ್ಕಳ ಮಾರ್ಯಾರು ಮಳೆರಾಜ. ಒಕ್ಕಲ ಗೇರಿಯಾಗೆ ಮಕ್ಕಳ ಮಾರ್ಯಾರು ಮಳೆರಾಜ ಅಂದರೆ ರೈತರ ಕೇರಿ ಅದು. ಒಕ್ಕಲಿಗ, ಒಕ್ಕಲತನ ಇದು ವೃತ್ತಿ. ಈಗ ಅದು ಜಾತಿಯಾಗಿದೆ ಅಷ್ಟೇ. ಒಕ್ಕಲ್ತನ ಮಾಡೋರೆಲ್ಲ ಒಕ್ಕಲಿಗರು. ಒಕ್ಕಲಿಗೇರಿಯಾಗ ಮಳೆರಾಜ, ಅವ್ರ ಮಕ್ಕಳ ಮಾರ್ಯಾರು ಮಳೆರಾಜ ಅಂದರೆ ಎಂಥ ಬರಗಾಲ ಇರಬೇಕದು. ಮಳೆರಾಜನಲ್ಲೇ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ, ಮಳೆರಾಜನಿಗೆ ಕೇಳ್ತಾ ಇದ್ದಾರೆ. ಒಕ್ಕಲಿಗೇರಿಯಾಗ ಮಳೆರಾಜ, ಅವರು ಮಕ್ಕಳ ಮಾರ್ಯಾರು ಮಳೆರಾಜ. ಮಕ್ಕಳನ್ನು ಮಾರ್ತಾ ಇದ್ದಾರೆ. ಯಾಕೆ? ಮಕ್ಕಳಿಗೆ ಊಟ ಇಲ್ಲ.
ಅಷ್ಟು ಬಡತನ ಬಂದಿದೆ, ಬರಗಾಲ. ಮಕ್ಕಳನ್ನು ಮಾರಿ ರೊಕ್ಕ ತಗೊಂಡು ಭತ್ತ ಅಂತ ತಿರುಗ್ತಿದ್ದಾರೆ, ಭತ್ತ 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 ಅಂತ. ಭತ್ತ ಸಿಗುತ್ತಾ ಇಲ್ಲ, ಆದರೂ ದುಡ್ಡಿದೆ, ಭತ್ತ ಇಲ್ಲ. ಇದು ಏನೆಲ್ಲ ಅರ್ಥಗಳು ನೀವು ಪ್ರಯತ್ನ ಮಾಡ್ತಿರೋ ಪಡ್ಕೊಳ್ಳೋಕ್ಕೆ ಅಷ್ಟು ಅರ್ಥಗಳನ್ನು ಇದು ಕೊಡುತ್ತೆ. ಅದಕ್ಕೆ ಇದು ಸಹೃದಯನಿಗೆ ಹೊಳೆದದ್ದು ಅಂತ ಹೇಳ್ತೀವಿ ಅರ್ಥ. ಸಹೃದಯನಿಗೆ ತಿಳಿದದ್ದಲ್ಲ ಇದು, ಹೊಳೆದದ್ದು, ಹೊಳೆಯುತ್ತೆ. ಒಕ್ಕಲಗೇರಿಯಾಗೆ ಮಳೆರಾಜ, ಅವರು ಮಕ್ಕಳ ಮಾರ್ಯಾರು ಮಳೆರಾಜ ಅಂದಾಗ ಹೊಳೆಯುವಂಥ ಅರ್ಥಗಳಿವೆಲ್ಲವೂ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ನೀವು ಧ್ವನಿ ಸಿದ್ಧಾಂತದಲ್ಲಿ ಬಹಳ ಮುಖ್ಯವಾದಂಥದ್ದು ವ್ಯಂಗ್ಯಾರ್ಥವನ್ನು ತಿಳ್ಕೊಂಡ್ರಿ. ಧ್ವನಿ ಅಂದ್ರೇ ವ್ಯಂಗ್ಯಾರ್ಥ. ಹಾಗಾಗಿ ಈ ವ್ಯಂಗ್ಯಾರ್ಥವನ್ನು ನೀವು ತಿಳ್ಕೊಂಡಿದ್ದೀರಾ. ವಾಚ್ಯಾರ್ಥ ಅಂದರೆ ಏನು ಅನ್ನೋ ಪ್ರಶ್ನೆ ಕೇಳ್ಬೋದು ನಿಮಗೆ ಪರೀಕ್ಷೆಗೆ. ಲಕ್ಷಣಾರ್ಥ ಅಂದ್ರೇನು ವಿವರಿಸಿ ಅಂಥೇಳಿ 5 ಮಾರ್ಕ್ಸಿಗೆ ಕೇಳ್ಬೋದು. ವ್ಯಂಗ್ಯಾರ್ಥ ಅಂದ್ರೇನು ವಿವರಿಸಿ ಅಂತ 5 ಮಾರ್ಕ್ಸಿಗೆ ಕೇಳ್ಬೋದು, 10 ಮಾರ್ಕ್ಸಿಗೆ ಕೇಳ್ಬೋದು. ಓವರಾಲ್ ಎಲ್ಲವನ್ನು ಸೇರಿಸಿ ಧ್ವನಿ ಸಿದ್ಧಾಂತವನ್ನು ವಿವರಿಸಿ ಅಂಥೇಳಿ ಕೂಡ ಕೇಳಬಹುದು. ಹಾಗಾಗಿ ನೀವು ಇವೆಲ್ಲ ಪ್ರಶ್ನೆಗಳಿಗೆ ತಯಾರಾಗಿರಿ. ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದಂಕದ ಪ್ರಶ್ನೆಗಳು ಕೂಡ ಕೇಳುವ ಸಾಧ್ಯತೆ ಇದೆ ಇಲ್ಲಿ. ಹಾಗಾಗಿ ಪ್ರತೀಯಮಾನಂ ಪುನರನ್ಯ ದೇವ ವಸ್ತ್ವಸ್ತು ವಾಣೀಶು ಅದೇ ಪದ್ಯವನ್ನು ಆ ಸಾಲುಗಳನ್ನೇ ಕೊಡ್ಬೋದು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ. ಈಗ assistant professor, PU lecturer ಈ ಥರದ ಪರೀಕ್ಷೆಗಳಿಗೆ ಅವುಗಳನ್ನು ಕೇಳ್ಬೋದು. ಮತ್ತು ನೀವು ನೆಟ್ ಸೆಟ್ ಎಕ್ಸಾಮ್ ಬರೀತೀರಾ ಮಾಸ್ಟರ್ ಡಿಗ್ರಿ ಓದುವಾಗ, ಆಗಲೂ ಕೂಡ ಇವು ನಿಮಗೆ ಉಪಯೋಗಕ್ಕೆ ಬರ್ತವೆ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.